ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? ಹೋಪ್ ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವು ಈಗ ಪರವಾಗಿಲ್ಲ, ಅಮ್ಮ ಆರಾಮ ಹಾಕಂತಲ್ಲ. ಈಗ ನಮಗೂ ಒಂದು ರೀತಿ ಮನಸ್ಸಿಗೆ ಸಮಾಧಾನ ಅನ್ಸಾಕಂತೈತಿ. ಸೊ ಆರಾಮ ಮಕ್ಕಳ ನಮ್ಮಮ್ಮ ಆರಾಮಾಗಿ ಮನೆಗೆ ಬರ್ತಾಳೆ ಅನ್ನೋದು ಒಂದಿನ ಹೋಪ್ ಐತಿ ಈಗ. ಸೊ ಅದ ಹಾಸ್ಪಿಟಲ್ ಬರುವಾಗ ಏನೋ ಒಂದು ರೀತಿ ಭಯ ಭಯ ಇತ್ತಲ್ಲ, ಸೊ ಆ ಭಯ ಭಯ ಇಲ್ಲ, ಈಗ ಆರಾಮ ಆಗೈತಿ. ಯಾವ ಇವತ್ತು ನಿಮ್ದು ಆ್ಯನಿವರ್ಸರಿ.
ಅಯ್ಯೋ, ಏನು ಬಿಡ ಹಿಂಗೆ ಮಾಡಿ ಅಂತ.
ಹೋದ ವರ್ಷ ಹೆಂಗಿತ್ತ?
ಹೌದು, ಹೋದ ವರ್ಷ ಮಾಡಿದ್ರಿ, ಒಂದು ವರ್ಷ ಆತು.
ಹ್ಞೂ, ಈ ವರ್ಷ ನಮ್ಮ ದವಾಖಾನೆಗೆ ಇದೀನಿ. ಸೊ ಇವತ್ತು ನಮ್ಮ ಮನೆ ಒಳಗೆ ಸ್ಪೆಷಲ್ ಡೇ ನೋಡ್ರಿ ಫ್ರೆಂಡ್ಸ, ಅಪ್ಪ ಅವ್ವರ್ದು ವೆಡ್ಡಿಂಗ್ ಆ್ಯನಿವರ್ಸರಿ. ಸೊ ಮದುವೆಯಾಗಿ ಮೂವತ್ತೈದು ವರ್ಷ ಕಂಪ್ಲೀಟ್ ಆಗಿ, ಸೊ ಮೂವತ್ತಾರನೇ ವರ್ಷ ರನ್ನಿಂಗ್ ಈಗ. ಸೊ ಹೋದ ವರ್ಷದ್ದು ಮೂವತ್ತ್ನಾಲ್ಕು ವರ್ಷ ಕಂಪ್ಲೀಟ್ ಆಗಿ ಮೂವತ್ತೈದನೇ ವರ್ಷ ರನ್ನಿಂಗ್ ಇರೋದು ವೆಡ್ಡಿಂಗ್ ಆ್ಯನಿವರ್ಸರಿ ಸೆಲೆಬ್ರೇಷನ್ ಮಾಡಿದ್ವಿ. ಸೊ ನೀವು ಎಲ್ಲ ವ್ಲಾಗ್ನ ನೋಡೋರ್ಗ ಗೊತ್ತಿರ್ಬೋದು, ಲಾಸ್ಟ್ ಇಯರ್ಗೂ ಈ ಇಯರ್ಗೂ ಎಷ್ಟು ಲೈಫ್ ಒಳಗೆ ವ್ಯತ್ಯಾಸ ಐತಿ ನೋಡ್ರಿ. ಲಾಸ್ಟ್ ಇಯರ್ ಎಲ್ಲರೂ ಫ್ಯಾಮಿಲಿ ಎಲ್ಲ ಸೇರಿಕೊಂಡು ಅಪ್ಪ ಅವ್ರದ್ದು ಮಸ್ತ್ ಸೆಲೆಬ್ರೇಷನ್ ಮಾಡಿದ್ವಿ ಆ್ಯನಿವರ್ಸರಿ. ಸೊ ಈ ವರ್ಷ ನೋಡ್ರಿ ಎಲ್ಲಿದ್ದೀವಿ ಅಂತಂದು ಹಾಸ್ಪಿಟಲ್ ಒಳಗದೀವಿ. ಎಷ್ಟು ವಿಚಿತ್ರ ನೋಡ್ರಿ, ದೇವರು ಸೃಷ್ಟಿ ಯಾವ ರೀತಿಯಾಗಿ ಮಾಡೋಣ ಅಂತಂದು. ಸೊ ಇವಾಗಿದ್ದ ಮನುಷ್ಯ ಇನ್ನೊಂದು ಕ್ಷಣ ನೆಕ್ಸ್ಟ್ ಡೇ ನೆಕ್ಸ್ಟ್ ಸೆಕೆಂಡ್ ಇರ್ತೀವಿ ಅನ್ನೋದು ಗ್ಯಾರಂಟಿ ಇರಂಗಿಲ್ಲ. ಸೊ ಇನ್ನು ನೆಕ್ಸ್ಟ್ ಇಯರ್ ಅಂದ್ರೆ ಮತ್ತೆ ದೂರ ಹೋತು. ಲಾಸ್ಟ್ ಇಯರ್ ಅನ್ಕೊಂಡ್ವಿ ಪ್ರತಿ ವರ್ಷನೂ ಹೆಂಗಿದ್ರು ಸಮ್ಮರ್ ಹಾಲಿಡೇಸ್ ಒಳಗನ ಅವ್ರದ್ದು ಆ್ಯನಿವರ್ಸರಿ ಬರ್ತೈತಿ, ಸೊ ಬಂದು ಸೆಲೆಬ್ರೇಷನ್ ಮಾಡಿ ಹೋದ್ರಾತು ಸಿಂಪಲ್ ಆಗಿ ಎಷ್ಟಾಗತ್ತೆ ಅಷ್ಟ ಅಂತ ಅನ್ಕೊಂಡ್ರ. ಸೊ ಆಗ್ಲೇ ನೋಡ್ರಿ, ಲಾಸ್ಟ್ ಇಯರ್ಗೂ ಈ ವರ್ಷಕ್ಕೂ ದೇವ್ರು ಎಷ್ಟು ಲೈಫ್ ಒಳಗೆ ವ್ಯತ್ಯಾಸ ತಂದಾನ ಅಂತಂದು. ಏನೇ ಆಗ್ಲಿ ಲೈಫ್ ಒಳಗೆ ಎಲ್ಲ ಚಂದ ಇದ್ರ ಎಲ್ಲ ಚಂದ ನೋಡ್ರಿ. ಒಂದ್ ಸ್ವಲ್ಪ ಏನಾದ್ರೂ ಹೆಚ್ಚು ಕಡಿಮೆ ಆಯ್ತು ಅಂತಂದ್ರ ಏನು ಮಾಡಕ್ ಮನ್ಸ ಬರಂಗಿಲ್ಲ. ಸೊ ಈಗ ಹಂಗಾಗೈತಿ.
ಚೋಡಾ ಚೋಡಾ. ಹ್ಞೂ, ಹಲೋ, ಏನಂದ? ಹ್ಞೂ ಹ್ಞೂ
ರಾಮನ್ ಬಂದ.
ಹ್ಞೂ, ಆರಾಮದ. ಹ್ಞೂ, ಹಾಂ.
ಬುತ್ತಿ ಇಲ್ಲಿ ಕೆಳಗಿಡು.
ಹ್ಞೂ ಹ್ಞೂ, ಹೋಗಿ ಬಂದೆ. ಹ್ಞೂ, ಅದಕ್ಕೆ ಅಂದಾರ ಏನು ಮಾಡ್ತಾರ ನಾ ಕೇಳ್ಬೇಕು ಅಲ್ಲಿ ನೀನು ಅಂದಾನ.
ಏನಂತ ಏನಂತ ನಿಮ್ಮ ಅಮ್ಮಗದು?
ಕೊಡ ತರ್ಬೇಕಂತ ಕೊಡ ಸಣ್ಣ ತರ್ಬೇಕಂತ ಅದಕ್ಕೆ ಚೋಡ ಅಂದೆ.
ಎಸ್, ಈಗ ನೋಡ್ರಿ, ಅವ್ವ ಮತ್ತು ನಾನು ಇಲ್ಲೇ ನಮ್ಮ ರಿಲೇಷನ್ ಮನೆಗೆ ಹೊಂಟಿವಿ. ಸೊ ಫೋನ್ ಹಚ್ಚಿ ಗಂಟು ಬಿದ್ದುಬಿಟ್ರೆ ಮನೆಗೆ ಬರ್ರಿ, ಜಳಕ ಮಾಡ್ಕೊಂಡು ಹೋಗ್ರಿ ಹೋಗ್ರಿ ಅಂತಂದು. ಪಾಪ ಅಷ್ಟು ಕರಿಯಾಕಂತಾರ, ಮತ್ತು ಹೋಗ್ಲಿಲ್ಲ ಅಂದ್ರೆ ಚಲೋ ಇರಂಗಿಲ್ಲ ಅಂತಂದು. ಸೊ ಹೆಂಗಿದ್ರು ಈಗ ನಮ್ಮ ಸತೀಶ್ ಅದಾನಲ್ಲ ನಮ್ಮ ಅಮ್ಮನ ಮುಂದೆ ಅಂತಂದು, ಸೊ ಹೋಗಿ ಬಂದ್ರೆ ಆತು, ಮತ್ತೆ ಸಿಟ್ಟು ಮಾಡ್ಕೊಂತಾರ ಅಂತಂದು ಈಗ ನಾನು ಅವ್ವ ಹೊಂಟೇವಿ. ನನಗೆ ಚಿಗ ಚಿಕ್ಕವಾಗಬೇಕು, ಅವಾಗ ತಂಗಿ ಆಗ್ಬೇಕಂತ ನೋಡ್ರಿ. ನಾನು ಮೊದಲು ನೋಡಿದ್ದ ಅಷ್ಟಾಗಿ ನೆನಪಿಲ್ಲ. ಸೊ ನಾನು ಇಲ್ಲೇ ಹಾಸ್ಪಿಟಲ್ ಒಳಗನ ನೋಡಿದ್ದ, ಅಮ್ಮನ ಮಾತಾಡ್ಸಕ್ ಬಂದಿದ್ದ ಅಂತಂದು. ಮೊನ್ನೆ ಬಂದಾಳ, ಮತ್ತು ಮೀನು ಎಲ್ಲ ಬುತ್ತಿ ಮಾಡ್ಕೊಂಡು ಬಂದು ಕೊಟ್ಟು ಹೋಗ್ಯಾಳ. ಸೊ ಹೋಗಿ ಜಳಕ ಎಲ್ಲ ಮಾಡ್ಕೊಂಡು ಬಂದ್ವಿ. ಸೊ ಆಕೆ ಅವ್ವ ಅಂಕರ ಫುಲ್ ಎಷ್ಟು ಮಾತಾಡ್ತಾಳ ಮಾತಾಡ್ತಾಳ ಅಂದ್ರೆ ಯಪ್ಪ, ಭಾರಿ ಮಾತಾಡಿಲ್ಲ. ಮಣಿನೂ ಎಲ್ಲ ನೀಟಾಗಿ ಭಾರಿ ಮಸ್ತ್ ಇತ್ತು. ಸೊ ಅವಾಗ ಸೀರೆ ಮತ್ತು ನನಗೆ ತಂದು ನೈಟಿ ಕೊಟ್ಲು. ಸೊ ಜಳಕ ಮಾಡಿ ಹಾಕ್ಕೊಂಡು ನಮ್ಮ ಡ್ರೆಸ್ನ ಸೀರೆನ ಎಲ್ಲ ತೊಳೆದು ಹಾಕಿದೆ. ಮತ್ತು ನಾಷ್ಟ ಅದು ಮಾಡಿದ್ವಿ, ಮಾತಾಡ್ಕೊಂತ ಕುಂತ್ವಿ. ಅಷ್ಟ್ರೊಳಗೆ ನಮ್ಮ ಅರ್ಬಿಗಳು ಒಣಗಿದ್ವು. ಸೊ ಹಾಕ್ಕೊಂಡು ಮತ್ತೆ ಈಗ ಹಾಸ್ಪಿಟಲ್ಗೆ ಬಂದು ನೋಡ್ರಿ. ಅಲ್ಲೆಲ್ಲ ಏನು ಬ್ಯಾಗ್ ಏನು ಮಾಡಲಿಲ್ಲ. ಸೊ ನನಗೂ ಹೊಸಬ್ರು, ನಾನು ಫಸ್ಟ್ ಟೈಮ್ ಎಲ್ಲ ನೋಡಿದ್ದು, ಏನು ಮಾಡೋದು ಅಂತಂದು ನನಗೊಂದು ಸ್ವಲ್ಪ ಶೈ ಫೀಲ್ ಅನ್ನಿಸ್ತು. ಸೊ ಹಾಗಾಗಿ ಮಾಡಲಿಲ್ಲ. ಮತ್ತು ಹಿಂದಗಡೆ ಅನ್ನಿಸ್ತು ಮಾಡಬೇಕಿತ್ತು ವ್ಲಾಗ್ ಅಂತೇಳಿ. ಆಕಿನೂ ಅವ ಮಂದಿನ ಹಚ್ಕೊಳಕ್ಕೆಲ್ಲ ಭಾರಿ ಚಲೋ ಅದಾಳ. ಸೊ ಭಾರಿ ಚಂದ ಮಾತಾಡಿಲ್ದಲ್ಲ. ಫಸ್ಟ್ ಟೈಮ್ ನಾನು ನೋಡಿದ್ದು. ಸೊ ಫಸ್ಟ್ ಟೈಮ್ ನೋಡಕಂತೀನಿ, ಮಾತಾಡಕಂತೀನಿ ಅಂತ ನಂಗೆ ಅಷ್ಟು ಅಷ್ಟಾಗಿ ಅನ್ನಿಸ್ಲಿಲ್ಲ ನೋಡ್ರಿ. ಸೊ ಅಲ್ಲಿಂದ ಬಂದು ಸ್ವಲ್ಪ ಹೊತ್ತಿಗೆ ನೋಡ್ರಿ, ಅಪ್ಪ ಮತ್ತು ನಮ್ಮ ಊರನ್ನಾರು, ತಮ್ಮ ಆ್ಯಂಡ್ ನಮ್ಮ ಮೈದ್ನ, ಸೊ ಎಲ್ಲರೂ ಬಂದರು. ಇವತ್ತು ಅಮ್ಮನ ಡಿಸ್ಚಾರ್ಜ್ ಮಾಡ್ತಾರೆ. ಸೊ ಅದೆಲ್ಲ ಓಡಾಡಕಂತಿದ್ರು. ಸೊ ಬಿಲ್ ಎಲ್ಲ ಎಷ್ಟಾಗೈತಿ ಏನು ಅಂತ ಡಿಸ್ಚಾರ್ಜ್ ಅದು ಮಾಡ್ಕೊಳಕಂತಿದ್ರು. ಆ್ಯಂಡ್ ತಮ್ಮನ ಇವತ್ತು ತಂದು ರಜೆ ಎಲ್ಲ ಮುಗ್ದು ಅಂತ, ಸೊ ತಾನು ಡ್ಯೂಟಿಗೆ ಜಾಯ್ನ್ ಆಗಬೇಕು. ಸೊ ಹಾಗಾಗಿ ನೆಕ್ಸ್ಟ್ ಈಗ ಈವ್ನಿಂಗು ಐದು ಗಂಟೆಗೆ ಐದೂವರೆಗೆ ಬಸ್ ಐತಂತ ಬದಾಮ್ಯಾಗ. ಸೊ ಅವನು ಬಡ ಬಡ ಈಗ ಊರ ಕಡೆ ಹೊಂಟಿದ್ದ. ಸೊ ನನ್ನ ಅವ್ವ ನೀನು ಹೋಗ್ಬಿಡ್ಬೇಕು ತಮ್ಮನ ಬೈಕ್ನ್ಯಾಗ ಮತ್ತು ಅಂತಂದ್ಲು. ಸೊ ನಾನು ಬೆಳಗಾವಿಗೆ ಹೋದ್ರಾತು ಅಂತ, ಹಸ್ಬೆಂಡನು ಇವತ್ತ ಬಂದ್ಬಿಡು ಬೆಳಗಾವಿಗೆ ಅಂತಂದು ಅವರು ಫೋನ್ ಮಾಡಿದ್ರು. ಸೊ ತಮ್ಮನು ಹೆಂಗಿದ್ರು ಈಗ ಡ್ಯೂಟಿಗೆ ಹೋಗಕ್ಕೆ ಅಂಥೇಳಿ ಬದಾಮಿಗೆ ಹೊಂಟನಲ್ಲ, ಸೊ ಅವನ ಜೋಡಿ ಹೋದ್ರೆ ನಮ್ಮನ್ನು ಅಲ್ಲೇ ಡ್ರಾಪ್ ಮಾಡಿ. ಸೊ ಅವನು ನಮ್ಮ ನಮ್ದು ಫಸ್ಟ್ ಬರ್ತೈತಿ ಬೆಳಗಾವಿದು ಬಸ್ಸು, ನೆಕ್ಸ್ಟ್ ಅವ್ನು ಬರ್ತೈತಿ. ಸೊ ನಾವು ನಮ್ಮನ್ನು ಹತ್ತಿಸಿ ಅವ ಅತ್ತಾಗ ಹೊಕ್ಕನ ಅಂತಂದು ಹಿಂಗೆ ಪ್ಲ್ಯಾನ್ ಮಾಡಿ ಹೋದ್ವಿ. ಬಟ್ ಮನೆಗೆ ಹೋಗತ್ಲೆ ಏನಾಯ್ತು ಅಂತ ಅಂದ್ರೆ ಟೈಮು ಮೂರು ಮುಕ್ಕಾಲಾಯ್ತು ನೋಡ್ರಿ. ಬೆಳಗಾವಿ ಬಸ್ಸು ನಾಲ್ಕು ಗಂಟೆಗೆ ಐತಿ. ಸೊ ಹೋದ್ರೂ ಸುಮ್ಮನೆ ಬಸ್ ಮಿಸ್ ಆಗತ್ತೆ, ಸಿಗಂಗಿಲ್ಲ ಅಂತಂದು ಹೋಗಲಿಲ್ಲ. ಮತ್ತು ತಮ್ಮ ಅಷ್ಟ ಹೋದ. ಸೊ ನೆಕ್ಸ್ಟ್ ನಾಳೆಗೆ ಹೋದ್ರಾತು ಅಂತೇಳಿ. ಸೊ ಅಮ್ಮ ಒಂದು ಆರಾಮ ಆದ್ಲಲ್ಲ, ಅದ ಒಂದು ಮನ್ಸಿಗೆ ದೊಡ್ಡ ಸಮಾಧಾನ ನೋಡ್ರಿ. ಹಾಸ್ಪಿಟಲ್ಗೆ ಹೋದಾಗ ಆಕಿ ನೋಡಿದ್ದ ಪರಿಸ್ಥಿತಿ ನೋಡಿದ್ರ ಸೊ ಹೇಳಕ್ ಒಲ್ಲೆ ನಾನು. ಸೊ ಹಂಗಾಗಿದ್ಲು ನಮ್ಮಮ್ಮ. ಕುನ್ ಮಕ್ಕೊಂಡಾಕಿ ಎದ್ದು ಕುಂದ್ರಾಕ್ ಬರ್ತಿದ್ದಿಲ್ಲ. ಸೊ ಈಗ ತಾನ ಎದ್ದು ಕುಂದಿರ್ತಾಳ, ತಾನ ಎದ್ದು ಕುಂತು ಉಣ್ತಾಳ. ಬಟ್ ಏನಂದ್ರೆ ನಡೆಯುವಾಗ ಒಬ್ರು ಸಪೋರ್ಟ್ ಬೇಕು, ಯಾಕಂದ್ರೆ ಬ್ಲಡ್ ಕಡಿಮೆ ಆಗೈತಿ ಮತ್ತು ಬಾಡಿ ಅದು ವೀಕ್ ಆಗೈತಲ್ಲ. ಸೊ ಒಬ್ರನ್ನ ಬಿಡೋದಷ್ಟೇ ಒಳ್ಳೇದಲ್ಲ. ಸೊ ಒಬ್ರು ಹೆಲ್ಪ್ ತೊಗೊಂಡನ ವಾಕ್ ಮಾಡಿಸ್ಬೇಕಾಗತ್ತ. ಸೊ ಅವರು ಅಲ್ಲಿ ಡಿಸ್ಚಾರ್ಜ್ ಅದು ಮಾಡ್ಕೊಳಕಂತಿದ್ರು. ಸೊ ಬಿಲ್ಲು ಟೋಟಲ್ ಬಿಲ್ಲು ಒಂದು ಎಂಬತ್ತು ಸಾವಿರ ಆಗೈತೆ ಅಂತಂದು ಹೇಳಕ್ಕಂತಿದ್ರು ನೋಡ್ರಿ. ಸ್ಯಾಟರ್ಡೆ ಈವ್ನಿಂಗ್ ಅಡ್ಮಿಟ್ ಮಾಡಿದ್ದ ಅಮ್ಮನ ಹಾಸ್ಪಿಟಲ್ಗೆ, ಫ್ರೈಡೇ ಈವ್ನಿಂಗು ಡಿಸ್ಚಾರ್ಜ್ ಮಾಡ್ಕೊಂಡು ಬಂದ್ವಿ ನೋಡ್ರಿ. ಸೊ ಟೋಟಲು ಒಂದು ಸಿಕ್ಸ್ ಡೇಸ್ಗೆ ಎಂಬತ್ತು ಸಾವಿರ ಆಯಿತು ಬಿಲ್ಲು. ಸೊ ಮಿಡ್ಲ್ ಕ್ಲಾಸವ್ರಿಗೆ ಅದು ದೊಡ್ಡ ಅಮೌಂಟನೇ ಆ್ಯಕ್ಚುಲಿ. ಎಷ್ಟೇ ದೊಡ್ಡ ಅಮೌಂಟ್ ಆದರೂ ನಮಗೆ ಬೇಕಾಗಿದ್ದ ಜೀವನ ಉಳಿಸ್ಕೊಳ್ಳೋಕೆ ನಾವು ಹೆಂಗಾದ್ರೂ ದುಡ್ಡು ಹೊಂದಿಸಿ ಜೀವ ಉಳಿಸ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ದುಡ್ಡಿಗಿಂತ ಬೆಲೆ ಇರೋದು ಜೀವಕ್ಕೆ. ದುಡ್ಡನ್ನ ಬೇಕಿದ್ರೆ ಹೊಳ್ಳಿ ನಾವು ಸಂಪಾದನೆ ಮಾಡ್ಬೋದು, ಆದರೆ ಹೋದ ಜೀವನ ಮತ್ತೆ ನಾವು ಸಂಪಾದನೆ ಮಾಡೋಕ್ಕಾಗಂಗಿಲ್ಲ.
ಇಲ್ಲ, ನಾಳೆ ಬರ್ತಾರಂತ.
ಯಾಕ?
ಏಯ್ ಬಿಡು.
ನೋಡ ಇಲ್ಲ.
ಅರವಿಂದ.
ನೀ ನೀವು ಒಬ್ಬಕ್ಕೆ ಬಂದಿ?
ಹಾಂ, ಮಾಮ ನಾನು ಅಷ್ಟು ಬಂದ್ವಿ. ಏನಿದನೈತ
ಏನಿಲ್ಲ.
ತೆಗಿ ಇದನ್ನ ಹಿಂಗ ಆಸದ ಮನಿ ಫುಲ್ ನೀಟ್ ಮಾಡಿಬಿಟ್ರಿ ಅಲ್ಲ. ಹಾಂ, ಚಿನ್ನಿಲ್ಲದ ಮನಿ ಬಣ ಬಣ ಅನ್ನಾಕತೈತಿ, ಬಣ ಬಣ ಅನ್ನಾಕತೈತಿ ಚಿನ್ನಿ ಎಲ್ಲಾರ್ದತ್ ಮನಿ. ಹೋದ್ಲಾ ಚಿನ್ನಿ?
ಹ್ಮ್, ಚಿನ್ನಿ ಹೋದ್ಲು.
ಹೋದ್ಲು ನೋಡ್, ಬಣ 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 ಅನ್ನಾಕತೈತಿ ಮನಿ.
ಹ್ಮ್, ಗುಣ ಗುಣ ಅನ್ನಕತೈತಿ.
ಎಷ್ಟ್ ಬಣ್ಣ ಆಕಿ ಇರ್ಲಾರ್ದಕ್ಕ.
ಹ್ಮ್, ಎಷ್ಟೊತ್ತಿಗೆ ಹೋಗಿ?
ನಿನ್ನೆ ಹೋಗ್ಯಾಳ ನೋಡ್ರಿ ತಂಗಿ ಮತ್ತು ಚಿನ್ನಿ. ಸೊ ಅಂದ್ರ ತಂಗಿ ಅಂದ್ರೆ ತಂಗಿನ ಹದಿನೈದು ಡೆಲಿವರಿ ಆತಲ್ಲ, ಸೊ ಅದ್ರ ಸಲುವಾಗಿ ಆಕೆನ ಕರ್ಸ್ಕೊಂಡ್ರು ತಂಗಿನ.
ರೊಟ್ಟಿ ಇಟ್ಕೋ.
ಸೊ ಆಕಿ ಈಗ ಆಕಿನ ಗಂಡನ ಮನ್ಯಾಗ ಅದಾಳ. ಎಸ್, ಈಗ ನೋಡ್ರಿ ತಮ್ಮನು ಈಗ ಊರಿಗೆ ಹೊಂಟಿರೋದ್ರಿಂದ ಡ್ಯೂಟಿಗೆ. ಸೊ ಈಗ ಚೀಲಕ್ಕೆ ರೊಟ್ಟಿ ತುಂಬಾಕಂತೀವಿ. ಬಂದಾಗ ನಾ ಹೇಳಿದ್ದ ಹೋಗುವಾಗ ಒಂದಿಷ್ಟು ರೊಟ್ಟಿ ಕಟ್ರಿ ಅಂತೇಳಿ. ಸೊ ನಮ್ಮ ಕಡೆ ಮಂದಿಗೆ ಅಂಕರ ರೊಟ್ಟಿ ಇಲ್ಲ ಅಂತಂದ್ರೆ ನಡಿಯಂಗನ ಇಲ್ಲ ನೋಡ್ರಿ. ಅದೇನ ಮೈಯನ್ ಕಸುನ ಕಳಿತೈತಂತ ಹೇಳ್ಬೋದು. ರೊಟ್ಟಿ ಇಲ್ಲ ಅಂತಂದ್ರೆ ಬರೀ ಅನ್ನ ಉಂಡು ಉಂಡು ಮೈಯೆಲ್ಲ ಬೆಂಡಾಗತ್ತ, ರೊಟ್ಟಿ ಕಟ್ರಿ ಅಂತಂದಿದ್ದ. ಸೊ ಚೀಲಕ್ಕೆ ರೊಟ್ಟಿ ತುಂಬಿ ಕಟ್ಟಿದ್ವಿ. ನೀನು ಏನೇ ನೋಡಿ ಎಲ್ಲ ಇಟ್ಕೋ, ಚಾರ್ಜರು, ಫೋನು, ಇನ್ನರ್ವೇರ್.
ಎಣ್ಸಿಲ್ಲ.
ಎಣ್ಸಿಲ್ಲ, ಹಂಗೆ ಇಟ್ಟೈತೆ ಒಟ್ಟು ಚಕ್ಕ ಚಕ್ಕ.
ಹಂಗೈತಿ ಇದು.
ನೀರು ಕುಡಿ ನೋಡು ಹೆಂಗೆ ಕೆಮ್ತಿ.
ಬಾಟ್ಲಿ ತುಂಬ್ಕೊಂಡ್.
ಬಾವೆ ಬಾವೆ.
ತಮ್ಮ ಹೊಂಟ್ ನೋಡ್ರಿ ಊರಿಗೆ ಈಗ.
ಅವ ಹುಷಾರಲ್ಲಿ.
ಹುಷಾರಲ್ಲಿ.
ಹಾಂ, ನನ್ನ ಹುಷಾರಲ್ಲೇ
ಎಣ್ಣ. ಓಜ್ಜಿತಿ.
ಅಂತ ಬ್ಯಾಗ್ ಹಾಕೊಂಡು ರೈಟ್ ಬಲವು.
ಬರ್ತೀನಿ ಅವ.
ನಾವು ಬಸ್ ಸ್ಟ್ಯಾಂಡ್ ಮಟ್ಟ ಬರ್ತೀನಿ ನಡಿ ನಾನು.
ಏನ್ ಮಾಡ್ತಿ ನಡಿ, ಕುಂದ್ರತಿ ಆರಾಮ.
ಯಾಕ
ಬಿಸಿಲಾಗ ಏನ್ ಮಾಡ್ತಿ ಬಂದು?
ಇದು ಹಿಂಗ ಇದು ಆಯ್ನ.
ಹ್ಮ್.
ಬಸ್ ಲೇಟಾಗಿ ಬಂತಂದ್ರೆ ನೀನು ಕಂಪ್ನಿ ಕೊಡಕ.
ಇದು ಹಿಂಗ ಇದು.
ಕಂಪ್ನಿ ಏನ್ ಬೇಡ ಆರಾಮ.
ಇದು ಎಲ್ಲಿಗಿದೆ ಇದು?
ಅದು ಇಲ್ಲಿ.
ಇಲ್ಲೇ ಮತ್ತೆ ಯಾಕೆ ಕೊಡ್ತೀಯ ಎರಡು?
ಏಯ್ ಬರ್ತೇನೆ ನಡಿ. ಸುಮಿತ್ರ ಬರ್ತೇನೆ ಅವನ.
ಬರ್ತೀನಿ ನಡಿ.
ಅನ್ವಿತ ಬರ್ಲಿಲ್ಲ ಎಲ್ಲ ತಗೋ. ಅನ್ವಿತ ಬಂದ ಅರವಿಂದ ಬಂದ ಹೊಡ್ಕೊಂತ.
ಏನ? ಹ್ಮ್ ಹಿಂಗ ಓಡ್ ಬರಕತ್ತಾನ. ಹ್ಮ್
ಅವಾಗೊಂದ್ ಸರಿಗೆ ನೀರು ತರಕ್ ಹೋಗ್ಯಾನ ಒಳಗಂತ ನಾ ಮಾಡೀನಿ.
ಇಲ್ಲ, ಹಂಗ ಬನ್ಯಾಕ ಬಾಟ್ಲಿ ತುಂಬ್ಕೊಳ ಅಂತ ಹೇಳಿ.
ಬಾಟ್ಲಿ ಏನು ಅಲ್ಲಿ ಮಟ್ಟ ಹೋಗೋ ಮಟ್ಟ ಬೇಕಿಲ್ಲ ಅವು. ಬಸ್ ಬರೋ ಮಟ್ಟ.
ಕುಡಿದಿಲ್ಲವ, ಕುಡಿದಿಲ್ಲ.
ಹಾಂ ಬಾ ಓಡ್ಕೊಂತ ಸಣ್ಣದಿಲ್ಲ
ನೋಡ್ತಾನ ಒಂದರ ಅಂತೇಳಿ.
ಬಂದರ ಇಲ್ಲ ಅಂತಂದು. ಇನ್ನು ಬರ್ತೀನಿ ಮಾಮನ ಕಳ್ಸಕ.
ಎಲ್ಲಿ ಮಠ? ಬದಾಮಿ ಮಠ, ಬದಾಮಿ.
ಏ ಮಾಮನ್ ಡ್ಯೂಟಿ ಮಟ್ಟ ಹೋಕ್ಕಿವಿ ನಾವು. ಮಾಮನ್ ಡ್ಯೂಟಿ ಮಟ್ಟ ಹೋಗಿ ಕಳಿಸಿ ಬರ್ತೀವಿ ಈಗ.
ಹ್ಮ್ ಅಲ್ಲಿ ಐದೂರಿ ಬಸ್ಸಿಗೆ ಸಮಯನ.
ಏನ್ ಮಾಡ್ತಾನ? ಬಸ್ ಬಂತ ನಡಿ, ಬಸ್ ಬಂತ. ಇನ್ನೊಂದ ಓಡ್ ಬಂದ ನೋಡ ಅವ್ನು ನಿನ್ ಕಳ್ಸಕಂತೆ ಮಾಮನ್.
ನೀ ಎದಕ್ಕೆ ಹೋಗಿಲ್ಲ? ಸೋಮವಾರ ತಕ ಬಂದ್ರಿ ನಡ್ಕೊಂತ.
ಬಸ್ ನಾವು ಒಮ್ಮೊಮ್ಮೆ ಕುಂತೇವೆ ಒಂದು ತಾಸು, ಅರ್ಧ ತಾಸು, ಮುಕ್ಕಾಲು ತಾಸು, ಎರಡು ತಾಸು, ಎರಡು ತಾಸು ಕುಂತಿರ್ತೀವಿ. ಕುಂತ್ ಕುಂತ್ ಬೇಜಾರಾಗಿರ್ತೈತಿ. ಮತ್ತು ಹಂಗೆ ಲೇಟಾಗಿ ಬಂದು ಅಂದ್ರೆ ನಿಂಗೆ ಟೈಮ್ ಪಾಸ್ ಕೊಡಕಂತೆ ಬಂದ್ಯಪ್ಪ. ಹುಷಾರು ಗಾಡ್ಯಾಗ ಇಲ್ಲೇ ಹತ್ತ
ಸೀಟ್ ಐತೆ ಅಲ್ಲಿ.
ಸೀಟ್ ಚೆಕ್ ಅದಾವ ಹೋಗು. ಹ್ಞೂ
ಹುಷಾರ.
ನಡಿ ಹೋದ ಮಾಮ. ಲಾಸ್ಟ್ ಸೀಟಿಗೆ ಕುಂತ್ ನೋಡು, ದಡಿಕೆ ಆಗತ್ತ.
ಹ್ಮ್
ಮುಂದೆ ಕುಂದ್ರ ಮುಂದೆ ಕುಂದ್ರಬೇಕಿಲ್ಲ ಸೀಟ್ ಇದ್ದು ಹಿಂದ
ಮುಂದ್ ಮುಂದಿತ್ತಿಲ್ಲ, ಮುಂದ್ ಬಿಟ್ಟು ಕೇಟ ಒಳಗಿಂದ ಬಂದ.
ಹಿಂದೆ ಎತ್ತೆತ್ತೆ ಒಗಿತೈತಿ ಗಾಡಿ, ನಡವೇನಾಗತ್ತ.
ಹ್ಮ್ ಹೌದು.
ಒಮ್ಮೆ ಹಿಂದೆ ಕುಂತಿದ್ವಿವ ಯಾವಾಗ ನೀನೇ ಇದ್ದೆ.
ಹ್ಮ್ ನಾನಿದ್ದಿಲ್ಲ. ಅಕ್ಕಿಟ್ಟು ಯಾಕೆ ಹೋಗಿ ತಳಕ್ ಬಂದಿ ನಾನು.
ಹೌದು ನೀನೇ ಇದ್ದಲ್ಲ
ಹ್ಮ್ ಬ್ಯಾಗ ಹೊಂಟಿದ್ವಿಯಲ್ಲ.
ಹಿಂದ್ ನೀನ ಕುಂತಿದ್ದಿಲ್ಲ ಅರಣ್ಯ ಕರ್ಕೊಂಡು ಇಟ್ ಮ್ಯಾಕ್ ಇಷ್ಟ್ ಮ್ಯಾಕ್ ಜಿಗ ತಾಳಕ್ ಬಂದಿದ್ದಿ ನೀನ್.
ಹ್ಮ್ ಅನ್ವಿತಾ, ಅನ್ವಿತಾ, ಅನ್ವಿತಲ್ಲ.
ನಾನು ಅರುಣ್ ನಾನ್ ಮುಂದ್ ಕುಂತಿದ್ವಿ.
ಹಾ ಇಟ್ಟು ಬ್ಯಾಕ್ ಹೋಗಿ ತಳಕ್ ಬಂದೀವಿ.
ಯವ್ವ ಹಿಂದಿನ ಸೀಟು ನೋಡಿದ ಕೂಡ ಅದ ನೆನಪಾಗತ್ ನನಗೆ.
ಹ್ಮ್ ನನಗೂ
ಯವ್ವ ಯಾ ಎಷ್ಟೈತೆ ಯವ್ವ ಬಿಸಿಲು.
ಬಿಸಿಲು ಭಾಳ ಐತಿ.
ನಾಲ್ಕು ಗಂಟೆ ಆದ್ರೂ ಇಬ್ಬರೇ ಐತಿ ಬಿಸಿಲು ರೆಮ್ಮಣಕತೈತಿ. ಸೊ ಹೋದ್ ನೋಡ್ರಿ ತಮ್ಮ ಅವಸರ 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 ಅವಸರ್ಲೆ ಹೋದ.
ಕದಾಕ್ ಬಂದಿಲ್ಲ.
ದವಾಖಾನ್ಯಾಗ ಹಂಗೆ ಅವಸರ ಮಾಡಿ ಕರ್ಕೊಂಬಂದ.
ಯಾರ ಮನೆಗೆ ಇದ್ರಿ ಬಾಗಲಕೋಟೆಗ?
ಬಾಗಲಕೋಟೆಗೆ ಚಿಗ ಹೊಕ್ಕಣ ಅಂತ ನೋಡೇನ.
ಏನವ್ವ ನನಗೆ ಗೊತ್ತಿಲ್ಲ, ಅಲ್ಲಿ ಪರಿಚಯನ ಇಲ್ಲ, ಏನು ಗೊತ್ತೇ ಇಲ್ಲ.
ನಾನು ಈಗ ಮೊನ್ನೆ ನೋಡಿದೆ, ಅಮ್ಮನ ಮಾತಾಡ್ಸಕ್ಕಂತ ಬಂದಿದ್ಲು.
ಹ್ಮ್ ನನಗೂ ಗೊತ್ತಿಲ್ಲ.
ಮಂಗಳೋನ ಏನೋ ಮಂಗಳೋ ವಾಲಿಕರ್.
ಡ್ರೆಸ್ ಇವನ ಡ್ರೆಸ್ ವಾಳಿ ಇವನ ಹಾಕೊಂಡೇನ?
ಹಾಂ ನೈಟಿ ಕೊಟ್ಲ ಅವನು ನನ್ನ ತೊಳೆದು ಹಾಕಿದ್ನೆ.
ಹ್ಮ್ ಹ್ಮ್
ಮತ್ತು ಅವಗೂ ಸೀರೆ ಕೊಟ್ಲು.
ಹ್ಮ್
ಇವನ್ ತೊಳೆದು ಹಾಕಿದ್ದೆ. ಒಣಗು ಮಟ್ಟ ಅವ್ರನ್ನ ಅರ್ಬಿ ಹಾಕೊಂಡು ಮತ್ತು ಒಣಗಿಂದ ಇವನ್ ಹಾಕೊಂಡಿತ್ತು ಬಂದ್ವಿ.
ಹ್ಮ್ ಹೌದನ?
ಹ್ಞೂ
ಹೌದು, ಬಾಗಲಕೋಟೆಗ ಅವ್ರ ಮನಿ ಅನ್ನೋದು ಮಾಡ್ಬೇಕಿಲ್ಲ
ಅಲ್ಲಿ ವ್ಲಾಗ್ ಮಾಡಲಿಲ್ಲ ನೋಡಿ, ವ್ಲಾಗ್ ಮಾಡಿ ತೋರಿಸ್ತಿದ್ದೆ. ಅಯ್ಯ ಮನೆಗೆ ನಾ ಮಸ್ತ್ ನೀಟಾಗಿ ಇಟ್ಟಿದ್ಲು ಕೆವ್ವ, ಭಾರಿ ನೀಟ್ ಇಟ್ಟಿದ್ಲು.
ನೋಡಲ್ಲಿ. ಹ್ಮ್
ವಿಡಿಯೋ ಮಾಡಿ ನೋಡು, ಮಾಡಿದ್ನ ನೋಡ್ತಿದ್ದೆ.
ಮಾಡ್ಬೇಕಿಲ್ಲ.
ಏನು ಮಾಡೋದು ಬಿಡು ಅಂತ ಮಾಡಲಿಲ್ಲ. ಎಟ್ಟರ ಜನ ಐತವ, ಒಂದಿಟ್ಟು ಬಿಸ್ಲಾಗ ಹೋಗಿ ಬರುವಂಗಿಲ್ಲ ನೋಡಿ, ಇಷ್ಟು ಯಾವತ್ತು ಬಿಡ್ತೀವಿ. ಅವರ ಆ್ಯನಿವರ್ಸರಿ ಇವತ್ತು. ಅಲ್ಲಿದ್ದು ವಿಶ್ ಮಾಡಿದ್ ನೋಡಿ ತಾತಾಗ.
ಇಲ್ಲ, ಮಾಡಿಲ್ಲ. ಇವತ್ತೇನ್ ತಾತ ನಿಮ್ದು ವಿಶೇಷ ಅಂತಂದು ಅಂದ ನನಗೆ ಗೊತ್ತಿಲ್ಲ, ನಂಗ ಸತ್ತಿಲ್ಲ ಅಂತ ಅನ್ನಕತ್ತದ.
ಹಾಂ,
ನನ್ಗೇನು ಗೊತ್ತು ಅಂತಾರ.
ಎಲ್ಲ ಚಂದ ಇತ್ತಂದ್ರೆ ಮಾಡ್ಬೋದಿತ್ತು.
ಹ್ಮ್
ಈಗ ನಂಗೆ ಸಿಂಪಲ್ ಕೇಕ್ ತೊಗೊಂಬಂದು ಮಾಡ್ಬೇಕಂದ್ರೆ ಅವ್ವ ಒಂದು ಕಡೆ, ಅಪ್ಪ ಒಂದು ಕಡೆ. ಏನು ತೊಗೊಂಬಂದೇವ?
ಪಾಪಡಿ.
ಪಾಪಡೆ ಏನು ಅರ್ವಿನ ಯಾವ ಪ್ಯಾಕೆಟ್ ತಂದ್ಯಾ
ಹ್ಮ್
ಅನ್ವಿತಾ? ನೋಡ್ರಿ ಪಾಪಡೆ ತೊಗೊಂಬಂದ.
ಹಂಗತ್ತ ಎಲ್ಲಿಗ
ಅಲ್ಲಿ ನಮ್ಮ ತಮ್ಮನ ಕಳಿಸಿ ಫುಲ್ ಸುಸ್ತಾಗ್ಬಿಟ್ಟೈತೆ ಬಿಸ್ಲಾಗ. ಬಾಲ್ಕೊಟ್ಟದ್ದು ಬರುತ್ತಲೆ ಸ್ವಲ್ಪ ಹೊತ್ತು ಮಕ್ಕೊಳೋಣ ಅಂತ ಮಕ್ಕೊಂಡ್ರೆ ನಮ್ಮ ತಂಗಿ ನೋಡ್ರಿ ಪಾಪಡೆ ಆಸೆ ತೋರಿಸಿ ಮಕ್ಕೊಂಡ, ಅದಕ್ಕಿನ ಎಬ್ಸಿದ್ಲು. ಹ್ಞೂ ಎಸ್ಸಿಗೆ ನೋಡ್ರಿ ನೈಟ್ ಬ್ಲಾಗ್ ಕಂಟಿನ್ಯೂ ಮಾಡಕ್ಕಂತೀನಿ. ಸೊ ತಮ್ಮನ ಕಳಿಸಿ ಮನೆಯಿಂದ ಆ ಬಿಸ್ಲಾಗ ಬಂದೆಲ್ಲ ಬಾಗಲಕೋಟೆಯಿಂದ ಮತ್ತು ಫುಲ್ಲು ಟಯರ್ಡ್ದಂಗೆ ಆಗಿಬಿಟ್ಟಿತ್ತು. ಸೊ ಇಷ್ಟೊತ್ತು ನಾನು ಮಕ್ಕೊಂಡಿದ್ದೆ, ಈಗ ಎದ್ದೆ ನೋಡ್ರಿ. ಈಗ ಎದ್ದು ಫ್ರೆಶ್ ಆದೆ. ಸೊ ತಂಗಿ ನೋಡ್ರಿ ಹೇಗೆ ರೊಟ್ಟಿ ಮಾಡಕತ್ತಾಳ. ಏನು ಮಾಡ್ಬೇಕು ಈಗ ಅದ್ರ ರೊಟ್ಟಿ ಜೋಡಿ?
ಒಲೆ.
ಪಲ್ಯ ಮಾಡೋದು. ಏನು ಪಲ್ಯ?
ಹಾಂ, ಮುಚ್ಚಬೇಡಿ.
ಪಲ್ಯ ಅದ್ರದ್ದು
ಆನಿವರ್ಸರಿಗೆ ಗುಲಾಬ್ ಜಾಮೂನ್ ತಂದು ಗುಲಾಬ್ ಜಾಮೂನ್ ಮಾಡಿ.
ಹ್ಞೂ
ಇವತ್ತ ನಮ್ಮ ಅಜ್ಜಿ ತಾತರ ಆನಿವರ್ಸರಿ.
ಅಪ್ಪ ಅವ್ರದ್ದು ಆ್ಯನಿವರ್ಸರಿ ಐತೆ ಅಂತಂದು ಗುಲಾಬ್ ಜಾಮೂನ್ ಪ್ಯಾಕೆಟ್ ತೊಗೊಂಬಂದಿದ್ದೆ ಮಾಡಕ್ಕೆ ಅಂತೇಳಿ. ಸೊ ಮತ್ತು ಹಂಗೆ ಏನು ಇದನ್ನು ಮಾಡ್ಲಾರ್ದ ಹಂಗೆ ಹೊಯ್ ಒಯ್ಯೋದು ಅಂತಂದು, ಸೊ ಈಗ ಮಾಡೋಣ ಅಂತಂದು ತೆಗ್ದೇನಿ. ಮಾಡ್ಬೇಕಿದನ್ನ ಈಗ ಪಲ್ಯಕ್ಕೆ ಒಗ್ಗರಣೆ ಹಾಕಿ ಮಾಡ್ತೀನಿ. ಸೊ ನಾಳೆಕರ ಈಗರ ತಿಂತಾರ, ತಿನ್ನಾಕರ ಆಗತ್ತ ಅಂತಂದು.
ಮಮ್ಮಿ
ಸಾಲ ತಾಯಿ ಪಲ್ಯ
ಇಲ್ಲೇ ಒಂದಿಟ್ಟು ಐತೆ.
ಉಳ್ಳಾಗಡ್ಡಿ ಪಲ್ಯ ಮಾಡಿದ್ದೀನಿ ಮತ್ತೆ
ಹ್ಮ್
ಮುಚ್ಚಬೇಳೆ ಪಲ್ಯ ಮಾಡಕ್ಕಂತೀವಿ ನೋಡ್ರಿ ಫ್ರೆಂಡ್ಸ್ ಈಗ.
ಮಮ್ಮಿ ನೀವು ಮಮ್ಮಿ ಸೀತಮ್ಮ, ಇಲ್ಲಿ ನೋಡಿ, ಹಿಂಗ ಬೆಳಗ್ತಾರೆ ಹಿಂಗ ಹಿಂಗ
ಹ್ಞೂ
ಹೆಂಗ್ ಹೇಳ್ತಾರ ಅದೇ ಹೆಂಗ
ಆ ಕಡೆಯಿಂದ ಬೆಳಗ್ತಾರ, ಆ ಕಡೆ ಆ ಕಡೆ.
ಹಿಂಗ
ಹಾಂ, ಹಿಂಗಿಡಿ ಹಿಂಗೆ ಹಿಡ್ಕೊಂಡ್ಯಾ ಕೈ, ನಿನ್ನ ಲೆಫ್ಟ್ ಸೈಡಿಂದ ಸ್ಟಾರ್ಟ್ ಮಾಡು. ಹ್ಞೂ ಹ್ಞೂ ಹಂಗಿದ್ದ ಬೆಳಗ್ತಾರ.
ಹಿಂಗ ನಾ ಹಿಂಗ ಮಾಡ್ತೇನೆ.
ಹಂಗೆ ಬೆಳಗ್ಗೆ ಬರೋದು ಹಂಗದು. ಹ್ಞೂ ಎಡಕ್ಕಿದ್ದ ಬಲಕ್ಕೆ ಬರ್ಬೇಕು.
ಅದಕ್ಕೂ ರೂಲ್ಸ್ ಐತೇನು?
ಹ್ಞೂ
ಆನಿವರ್ಸರಿ ಅಂದ್ರೆ ಏನು?
ಯಾವ ನಿಮ್ಗೆ ಗೊತ್ತದ.
ಎಲ್ಲ ಗೊತ್ತ.
ಈಗ ಹೋದ ವರ್ಷ ಹೋದ ವರ್ಷ ಮಾಡೈತಿ. ಆ?
ಗೊತ್ತಿಲ್ಲ ಅಂತನ ಹಂಗ.
ಹಾ. ಏನಪ್ಪ?
ಸರಿ, ಅವ್ರಿನ
ಆನಿವರ್ಸರಿ ಅಂದ್ರ?
ಮದುವೆ ವಾರ್ಷಿಕೋತ್ಸವದ ಶುಭಾಶಯಗಳು ಯಪ್ಪ ಅಂತ.
ಹ್ಯಾಪಿ ಆನಿವರ್ಸರಿ ಅಪ್ಪ.
ಯಾವಾಗ ಊಟ ಅವು?
ಆತ್, ರೊಟ್ಟಿ ಮಾಡತ್ತೀನಿ.
ಹ್ಮ್.
ಹಂಗಿಲ್ಲ.
ನೋಡ್ರಿ, ಈಗ ಗುಲಾಬ್ ಜಾಮೂನ್ ಮಾಡಾಕ ಪಾಕ ಮಾಡ್ಕೊಳಕಂತೀನಿ. ಈಗ ಸಕ್ರೆ ಪಾಕ ಕುದಿಯಾಕಂತೈತಿ. ಈಗ ಇಲ್ಲಿ ಗುಲಾಬ್ ಜಾಮೂನ್ ಹಿಟ್ಟನ್ನು ನಾದ್ಕೊಂಡು ನೋಡ್ರಿ, ಸಣ್ಣ ಸಣ್ಣ ಉಂಡೆ ಮಾಡಿ ಇಟ್ಕೊಳಕಂತೀನಿ.
ದೊಡ್ಡಕ್ಕು.
ದೊಡ್ಡ
ಇದು ಇಷ್ಟ.
ಇದ್ರ ಮ್ಯಾಗ ಒಂದು ಮುಚ್ಚಕ್ ಪ್ಲೇಟ್ ಕೊಡ್ಬೇಕು. ಇದು ಹಿಟ್ಟು ಒಟ್ಟು ಮಾಡತ್ಲೆ ಇದು ಹಿಂಗೆ ಶಕ್ತಿ ಆಗುತ್ತೆ ಇದು.
ಓ, ನಾ ಚಪಾತಿ ಮಾಡೀನಿ.
ಅನ್ವಿತ, ಒಂದು ಪ್ಲೇಟ್ ಕೊಡುತ್ತೀಗ ಮಮ್ಮಿಗೆ.
ಅಲ್ಲೊಂದು ಪ್ಲೇಟ್ ಕೊಡ್ಬೇಕಲ್ಲ, ತಾಟ್ರ ಪ್ಲೇಟ್. ಕೈಗೆ ಎಣ್ಣೆ ಹಚ್ಕೋ.
ಪ್ರತಿಯೊಂದು ಗುಲಾಬ್ ಜಾಮೂನಿಗೂ.
ಹ್ಞೂ, ನೈಸಾಗ ತಿಕ್ಕು. ಹಂಗನೆ ಮ್ಯಾಗ ಮ್ಯಾಗ ಗುಂಡು ಗುಂಡು ಮಾಡ್ಬಿಡು. ಮತ್ತೆ ಎಣ್ಣೆ ಹಾಕಿದ್ರ ಹೊಡಿತಾವ.
ಕರಿಬೇಕಲ್ಲ ದಿನ ಅವನು.
ಹ್ಞೂ, ಇವು ಉಂಡೆ ಮಾಡ್ದ ಬಳತ್ತೀವಿ. ನೈಸಾಗ ತಿಕ್ಕೊಂತ ಕುಂದಿರ್ಬೇಕು. ಮಾ ಪಾಕ ಮಾಡ್ಕೊಳೋದು ಕರಿದು ಭಾಳ ತಗಲ. ಎಣ್ಣೆ ಐತಿಲ್ ಮನ್ಯಾಗ?
ಹ್ಞೂ,
ಮತ್ತೆ ಎಣ್ಣೆ ತರ್ಬೇಕು, ಐತಿಲ್ಲ?
ಇರ್ಬೇಕು, ಏನು ಮಾಡೈತನ?
ನೋಡ್ರ ಮತ್ತ.
ಭಾಳ ಹೋಗ್ತೇನೇನು?
ಹ್ಞೂ, ಎಡತ್ತಿಗೆ ಹೋದ್ರ ನೀನು ಹೆಂಗ್ಯಾರ?
ಓಯ್, ಜಲ್ದಿ ಹೋಗ್ಯಾರ.
ಎಷ್ಟು?
ಒಂಬತ್ತು.
ಮಮ್ಮಿ, ಒಂಬತ್ತು ಗಂಟೆ ಆಗಿತ್ತೇನು?
ಮಮ್ಮಿ, ಮಾಮಾನ್ಸ ನೋಡಿಲ್ಲ.
ಆಡ್ ದೊಡ್ಡದ.
ಒಂಬತ್ತುವರೆ ಆಗಿತ್ತು.
ಮಮ್ಮಿ, ಮಾಮಾನ್ ಸ್ಪರ್ಧೆ ನೋಡಿ.
ಸರಿ, ಇಡು ಫೋನ್.
ಮಮ್ಮಿ, ನೋಡಿಲ್ಲ, ನೈಸ್ ಆಗೈತಿಲ್ಲ.
ಹ್ಞೂ ಹ್ಞೂ ನೈಸ್ ಮಾಡು.
ದೊಡ್ಡ ಹೋಕ್ಕವ್ ಇನ್ನ.
ಅಲ್ಲಿ ಬಿಡು. ಮತ್ತೆ
ದೊಡ್ಡ ದೊಡ್ಡ ಆದ್ರನ ಚಲೋ, ಹಿಟ್ಟು ಹಿಟ್ಟು ಜಲ್ದಿನ
ಮತ್ತೆ ತೀರ ಭಾಳ ದೊಡ್ಡನು ಮಾಡೋದು.
ಹ್ಞೂ ಹ್ಞೂ
ಒಮ್ಮೆರೆ ಮಾಡಿ ಏನು ಸುಮಿತ ಗುಲಾಬ್ ಜಾಮೂನ್?
ಇಲ್ಲವನ.
ರೊಟ್ಟಿ, ಪಲ್ಯ, ಅನ್ನ, ಸಾರು.
ಅವನ್ ಯಾವಾಗ ಮಾಡಂಗ ಮಾಡ್ಬೇಕು ನಾವು?
ಮಮ್ಮಿ, ನೀನು ನನ್ನ ಬಾಜುಕ್ ಮಕ್ಕೊರಮ್ಮ.
ಯಾಕವ ನನ್ನ ಬಾಜುಕ ಮುಕ್ಕೊಳಕಂತ್ಯ?
ಯಪ್ಪೋಯ್.
ನೋಡ್ರಿ, ಮಸ್ತ್ ಆಗತ್ತ ಜಾಮೂನು. ಸ್ವಲ್ಪ ಕೆಂಪಾಗೋ ಮಟ ಕರಿಬೇಕು ನೋಡ್ರಿ.
ನೋಡ್ರಿ, ಮಸ್ತಾಗಿ ಜಾಮೂನ್ ಉಂಡೆ. ಸೊ ನೋಡ್ತಾರದು ಪಾಕದೊಳಗಾಗಿ ಹಂಗೆ ಅಕ್ಕವೇನ ಏನ. ಒಂದೋ ಒಂದು ಉಂಡಿನೂ ಹೊಡೆದಿಲ್ಲ ನೋಡ್ರಿ, ಮಸ್ತ್ ಬಂದವು, ನೋಡ್ತಿರ್ಬೋದು,
ಮತ್ತೆ
ಚೆನ್ನಾಗಿ ಬಂದವು. ಆದ್ರೆ ಈ ಪಾಕ ನೋಡ್ರಿ ಎಷ್ಟಾಗೈತಿ, ಪಾಕ ಸಾಲತನ ಇಲ್ಲ ಅನ್ಸಕಂದೈತಿ.
ಮತ್ತೆ ಮುಟ್ಟುವ.
ಪಾಕ ಅರತೈತಿ. ಈಗ ಒಂದು ಸ್ವಲ್ಪ ಮತ್ತೆ ಬಿಸಿ ಮಾಡಕ್ಕೆ ಇಟ್ಟೀನಿ, ಅಂದ್ರೆ ಸುಡು ಸುಡುದ್ರೊಳಗೆ ಹಾಕಿದ್ರೆ ದೌಡ್ ಅಳತಾವ ಅಂಥೇಳಿ. ನೀವು ತೊಗೊಂಡು ಮಕ್ಕೊಂಡ್ಲ. ಅರುಣ್ ಊಟ ಮಾಡಿದ ಉಂಡೆ ಅರುಣ?
ಹ್ಮ್
ಏನು ಒಂದು ರೊಟ್ಟಿ
ಹ್ಮ್
ನೋಡ್ರಿ, ಒಂದು ರೊಟ್ಟಿ ತಿಂದಾನ. ತಿಂದು ನೋಡಿ ಮಕ್ಕೋ ನಡಿ, ಮತ್ತೆ ಹಾಕೊಂಡ್ರಿ ಅಲ್ಲೇ ಮತ್ತೆ ಕಡೆ ಇದನ್ನು ಎಲ್ಲಿ ಇಟ್ಟಿದ್ದೀನಿ ಅನ್ನಿ.
ಅನ್ವಿತಾ ಸೋಫಾ ಮೇಲೆ ಮಕ್ಕೊಳ್ಬಾರ್ದು. ಮಮ್ಮಿ ತೋರಿಸು.
ನೋಡು.
ಪೂರಾ ತುಂಬೈತಿ.
ಹ್ಞೂ, ಪೂರ ತುಂಬೈತಿ. ನೋಡಕಂತ ನಾನು ಮುಂಜಾನೆ ತೋರಿಸ್ತೀನಿ. ಸರಿ, ಹಿಂದಕ್ಕೆ ಸರಿ.
ಪೂರಾ ತುಂಬೈತಿ.
ನಮ್ಮ ರವಿ ನೋಡ್ರಿ, ಈಗ ಯಾವಾಗ ತಿಂದೇನು ಅಂತೇಳಿ ಕಾಯಕತ್ತಾನ. ನಾಳೆ ಮುಂಜಾನೆ ರೀ ನಿಮ್ಗೆ ಸಿಗುದು. ರೆಡಿ ಅದ ನೋಡಿ ಸುಮಿತ್ರ, ನಾಳೆಗೆ ಬ್ಯಾಟಿಂಗ್ ಮಾಡೋರು ನೀವು.
ನಾವಿಬ್ರ
ಏಸಕ್ಕೆ ಅಕ್ಕಿ ಅವರೆಲ್ಲ ಊಟಕ್ಕೆ ಬಂದಿದ್ದಾರೆ ನಮ್ಮ ಇಬ್ಬರದ.
ಮತ್ತೆ ನಾವಿಬ್ರಿಗೆ ಮತ್ತೆ ಅನ್ಬೇಕಲ್ಲ.
ಟೈಮ್ ಒಂಬತ್ತು ಆತು.
ಹ್ಮ್
ಇದು ಹೊಡ್ದಿ ಮತ್ತೆ ಹಂಗತೆ ಮಾಡ್ಬೇಡ, ಹೊಡಿತಾವು.
ಮತ್ತ ಅವು ಮ್ಯಾಗ ಬಂದಿದ್ದು, ಅವು ಏನ್ ಮಾಡೋದು?
ಆಗ್ಯಾವ? ಹಾಂ.
ಮ್ಯಾಗ ಬಂದಿದ್ದು.
ಆತ ಆಗ್ಯಾವ. ಅರುಣ್ ತಿಂದು ಮಕ್ಕೋತಿದ್ದೆ. ಈ ಡಬ್ಬೆಗೆ ಹಾಕಿನಲ್ಲ ಪಾಕ ಆರೈತಿ, ಅವು ಆಗೇ ಇಲ್ಲ ನೋಡು, ಉಬ್ಬೇ ಇಲ್ಲ ಅವು.
ಹ್ಮ್ ಆಗಿಲ್ಲವು, ಇವು ಆಗ್ಯಾವ ನೋಡು.
ಹ್ಞೂ, ಎಷ್ಟು ಚಂದಾಗ್ಯಾವ ನೋಡು ಈಗ.
ಅರ್ವಿನ.
ನೀವು ಮಕ್ಕೊಂಡ್ ಅಂದ್ಬಿಟ್ಟು ನಾಳೆ ಮುಂಜಾನೆ ತಿಂತಾನ. ಕೈ ತೆಗಿ ನೋಡಿ, ಎಷ್ಟು ಚಂದಾಗ್ಯಾವು.
ಹ್ಮ್ ಪಾಕ್ ಸತ್ತಿಲ್ಲಲ್ಲ.
ಕರೆಕ್ಟ್ ಆಗ್ಯಾವ. ತೀರಾ ಪಾಕ ಆದ್ರೂ ಮತ್ತು ಚಲೋ ಆಗಂಗಿಲ್ಲ. ಕರೆಂಟ್ ಹೋದು ಕ್ಯಾಕಿ ಹೊಡ್ಯಾಕತ್ತಾರ ಯಾರನ್ನ.
ಇವ ಬಂತನ.
ಮಳಿ ಬಂತು, ಮಳೆ ಬಂತು,
ಮೊನ್ನೆ.
ಜೋರೈತೆ ಗಾಳಿ.
ಹ್ಞೂ, ಭಾಳ ಐತಿ.
ಅರ್ವಿನ್ ನೋಡು, ಫುಲ್ ಬೆವತಾನ, ಫುಲ್ ಬೆವತಾನ ಅರ್ವಿನ್.
ಹಾ. ಹ್ಮ್
ಹಾಂ, ಹೆಂಗೆ ಮಕ್ಕೊಳೋದ್ಲೆ? ಕರೆಂಟ್ ಕರೆಂಟ್ ಒಂದು ಹೋಗುದು ಬರೋದು ಮಾಡಾಕತ್ತಾವು.
ಅದ ಮುಕ್ಕೊಳದು.
ಹಾಂ, ನಿದ್ದಿನ ಬರೋದು ತಗೋ ಇವತ್ತು. ಅದೇ ದವಾಖಾನಾಗೂ ಚಂದ ನಿದ್ದೆಗಿಲ್ಲ.
ಹಿಂಗೆ ಕರೆಂಟ್ ಇದ್ದು ಅಂದ್ರೆ ನೀರು ಬರ್ತೈತಿ. ಮತ್ತು ಈ ಗಾಡೊಂದು ಆಟದಾಗೂ ಫ್ಯಾನ್ ಇಲ್ಲ, ಹೊರಗೂ ಮಕ್ಕೊಳಂಗಿಲ್ಲ ಅಂದ್ರೆ ಸಿಕ್ಕಿ ಹೋಯ್ತೈತಿ. ಬರ್ರ ಬರ್ರ ಅನ್ನಕತೈತೆ ಗಾಳಿಗೆ, ಮಿಂಚೆಲ್ಲ ಬರಾಕತೈತಲ್ಲ. ಏನವ ಇದು? ಇವತ್ತು ನನ್ನ ಹೊರಗೆ ಮಕ್ಕೊಂತಿದ್ವಿ ನಾವು, ನಾಳೆ ಹೋಗಿದ್ದು ಬೆಳಗಾಕ. ಹಾಂ, ಇವತ್ತೇ ಬಿಡ್ಬೇಕ ಇದು ಗಾಳಿ.
ನಿನ್ನಿನ ಗಾಳಿ ಹೋಗಿ ಇವತ್ತಿಷ್ಟು ಜೋರು ಗಾಳಿ ಬಿಟ್ಟೈತಿ.
ಹ್ಞೂ ನೋಡಲ್ಲಿ ಮಿಂಚು ಮಿಂಚಕಂತ ಹಂಗದ ಗಾ ಆತ ತನ್ನ ಮೂಲ ಮಿಂಚ ಮಿಂಚಕಂತೈತಿ ನಾವು ನೋಡಲ್ ಗಾ. ಮಳಿ ಬರ್ತನವ, ಒಂದು ಮಿಂಚ ಇಲ್ಲ ಮ್ಯಾಗ.
ಎಷ್ಟು ಜೋರು ಗಾಳಿ ಬಿಸಕೈತಿ.
ನೋಡಲ್ಲ ಎಷ್ಟು ಜೋರ್ ಗಾಳಿ ಮಿಂಚು. ನೋಡಿ ನೋಡಿ ಮುಕ್ಕೋ ನೋಡ್ರಿ, ಮಳಿ ಬರಕಂತ ನೋಡು, ಮಳಿ ಬರ್ತೈತೆ ಅನ್ನತ್ಲೆ. ನೋಡಿ ನೋಡ್ರಿ ಮುಕ್ಕೋ ನೋಡ್ರಿ.